ಸುಳ್ಳು ಹೇಳಿ ಸಿಕ್ಕಿಬಿದ್ರ Sringeri Tahsildar ಗೌರಮ್ಮ. ಹೌದು, ಕಂಪ್ಯೂಟರ್ಗಳು, ಸ್ಕ್ಯಾನರ್ಗಳು ಕಚೇರಿಯಲ್ಲಿವೆ ಅಂತ ಸುಳ್ಳು ಹೇಳಿದ್ರಂತೆ. ಕಾರ್ಯದರ್ಶಿಗೆ ಸುಳ್ಳು ಹೇಳಿದ್ದಾರೆ ತಹಶೀಲ್ದಾರ್ ಗೌರಮ್ಮ. ಸುಳ್ಳು ಹೇಳಿದ್ದಕ್ಕೆ ತರಾಟೆ ತೆಗೆದುಕೊಳ್ತಾರೆ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್. ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಯಾಗಿದ್ದಾರೆ. Sringeri Tahsildar ಕಚೇರಿಗೆ ಇದ್ದಕ್ಕಿದ್ದಂಗೆ ದಿಢೀರ್ ಅಂತ ಭೇಟಿ ಕೊಡ್ತಾರೆ. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿಯ ತಹಶೀಲ್ದಾರ್ ಕಚೇರಿ ಸರ್ಕಾರಿ ಕಚೇರಿ ನಿರ್ವಹಣೆ ಸರಿ ಇಲ್ಲ ಅನ್ನೋ ಒಂದು ಬೇಸರವನ್ನ ವ್ಯಕ್ತಪಡಿಸ್ತಾರೆ. ತರಾಟೆ ತೆಗೆದುಕೊಳ್ತಾರೆ. ತಕ್ಷಣ ನಿಜ ಹೇಳ್ತಾರೆ ಗೌರಮ್ಮ. ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಚೇರಿಯ ದಿಢೀರ್ ಭೇಟಿಯಿಂದ ಸ್ಕ್ಯಾನರ್, ಕಂಪ್ಯೂಟರ್ ಎಲ್ಲಿವೆ, ಎಲ್ಲಿ ಹೋದ್ವು ಎಲ್ಲ ಅಂತ ಕೇಳಿದ್ದಕ್ಕೆ ಸರ್ಕಾರಿ ಕಚೇರಿಯಲ್ಲಿ ಸರಿಯಾದ ನಿರ್ವಹಣೆ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಮೊದಲು ಒಳಗಿವೆ ಅಂತ ಹೇಳ್ತಾರೆ, ಆಮೇಲೆ ಅದು ಇಲ್ಲ ಅನ್ನೋದು ಗೊತ್ತಾಗತ್ತೆ.
ಯಾಕೆ ಹೋಗ್ತೀರಮ್ಮ ಅಲ್ಲಿ?
ಸೊ ಈ ಸಂದರ್ಭದಲ್ಲಿ ತರಾಟೆ ತೆಗೆದುಕೊಳ್ತಾರೆ.
ಇಲ್ಲೇ ಒಳ್ಳೆ ತಾಲೂಕಲ್ಲಿ ಕೆಲಸ ಮಾಡಿ.
ಏನು ಕೆಲಸ ಮಾಡ್ತೀರಿ ನೀವು ಹಾಗಾದ್ರೆ, ಆ ಸರ್ಕಾರಿ ಕಚೇರಿಯನ್ನು ಹೀಗ ಇಟ್ಕೊಳ್ಳೋದು, ನಿರ್ವಹಣೆ ಮಾಡೋದಕ್ಕಾಗೋದಿಲ್ವಾ ಅಂತ ತರಾಟೆ ತೆಗೆದುಕೊಂಡಿದ್ದಾರೆ.
ಈಗ before you go, you you complete this indexing. Don't leave her till I tell. Yes sir. ಎಲ್ಲ ಪೂರ್ತಿ ಕೆಲಸ. They have compiled and kept it like this. So you visit in this A C office. Sorry.
But ಇಲ್ಲ ಸರ್, ನಮ್ಮ ಆಫೀಸ್ ಸ್ಟಾಫ್ಗಳೇ ತೊಗೊಂಡಿದ್ದಾರೆ ಸರ್. ಯಾಕೆ ಅಂತ ಅಂದರೆ
ನಾವು ಅದಕ್ಕೆ ಕಳಿಸಿಲ್ಲಮ್ಮ.
ಎಸ್ ಸರ್, ಇಲ್ಲ ಸರ್, ಅದು
ಕರೆಕ್ಟ್.
That is not correct. Why did you you why are using this?
Sir
But scanner ಎಲ್ಲಿದೆ?
ಇಲ್ಲ ಸರ್, ನಮ್ಮ ಸ್ಕ್ಯಾನರ್ ಒಂದೇ ಸರ್ ಇರೋದು, ಅದನ್ನ ಹಾಕ್ಕೊಂಡಿದ್ದೀವಿ ಸರ್ ಸ್ಕ್ಯಾನರ್.
ಇಲ್ಲ.
ಇಲ್ಲ ಸರ್, ಸ್ಕ್ಯಾನರ್ ಇಲ್ಲ ಸರ್,
ಸ್ಕ್ಯಾನರ್ ಕೂಡ ನಾವು ಜಾಸ್ತಿನೇ ಕೊಟ್ಟಿದ್ದೀವಿಮ್ಮ.
ಈಗ ನಾಲ್ಕು ಕಂಪ್ಯೂಟರ್ ಜೊತೆಗೆ ಒಂದು ಸ್ಕ್ಯಾನರ್ ಕೊಟ್ಟಿದ್ದಾರೆ ಎಕ್ಸ್ಟ್ರಾ, ಅದೆಲ್ಲಿದೆ?
ಎರಡು ಬಂದು. ಹೌದು ಸರ್. ಸರ್, ಒಂದು ಸ್ಕ್ಯಾನರ್ ಚಿಕ್ಕಮಂಗ್ಳೂರ್ಗೆ ಹೋಗಿದೆ ಅಲ್ವ?
ನೋ ನೋ ಇದು
ಬಟ್ ಇಲ್ಲ ಸರ್, ನಮ್ಮ ಆಫೀಸ್ ಸ್ಟಾಫ್ಗಳೇ ತೊಗೊಂಡಿದ್ದಾರೆ ಸರ್. ಯಾಕೆ ಅಂತ ಅಂದರೆ
ನಾವು ಅದಕ್ಕೆ ಕಳಿಸಿಲ್ಲಮ್ಮ.
ಎಸ್ ಸರ್, ಇಲ್ಲ ಸರ್, ಅದು
ಕರೆಕ್ಟ್.
That is not correct. Why did you you why are using this?
Sir ಇಲ್ಲ ಸರ್, ನಮ್ಮ ಸ್ಕ್ಯಾನರ್ ಒಂದೇ ಸರ್ ಇರೋದು, ಅದನ್ನ ಹಾಕ್ಕೊಂಡಿದ್ದೀವಿ ಸರ್ ಸ್ಕ್ಯಾನರ್.
But scanner ಎಲ್ಲಿದೆ? ಇಲ್ಲ.
ಇಲ್ಲ ಸರ್, ಸ್ಕ್ಯಾನರ್ ಇಲ್ಲ ಸರ್,
ಸ್ಕ್ಯಾನರ್ ಕೂಡ ನಾವು ಜಾಸ್ತಿನೇ ಕೊಟ್ಟಿದ್ದೀವಿಮ್ಮ.
ಈಗ ನಾಲ್ಕು ಕಂಪ್ಯೂಟರ್ ಜೊತೆಗೆ ಒಂದು ಸ್ಕ್ಯಾನರ್ ಕೊಟ್ಟಿದ್ದಾರೆ ಎಕ್ಸ್ಟ್ರಾ, ಅದೆಲ್ಲಿದೆ?
ಎರಡು ಬಂದು. ಹೌದು ಸರ್. ಸರ್, ಒಂದು ಸ್ಕ್ಯಾನರ್ ಚಿಕ್ಕಮಂಗ್ಳೂರ್ಗೆ ಹೋಗಿದೆ ಅಲ್ವ?
ನೋ ನೋ ಇದು
ಬಟ್ ಇಲ್ಲ ಸರ್, ನಮ್ಮ ಆಫೀಸ್ ಸ್ಟಾಫ್ಗಳೇ ತೊಗೊಂಡಿದ್ದಾರೆ ಸರ್. ಯಾಕೆ ಅಂತ ಅಂದರೆ
ನಾವು ಅದಕ್ಕೆ ಕಳಿಸಿಲ್ಲಮ್ಮ.
ಎಸ್ ಸರ್, ಇಲ್ಲ ಸರ್, ಅದು
ಕರೆಕ್ಟ್.
That is not correct.
ನೋಡಿ, ಇದಕ್ಕಿದ್ದಾಗೆ ಭೇಟಿ ಕೊಟ್ಟಾಗ ಸ್ಕ್ಯಾನರ್, ಕಂಪ್ಯೂಟರ್ ಪ್ರಶ್ನೆ ಕೇಳಿದಾಗ ಕೊಟ್ಟಿಲ್ಲ ಅಂತ ಹೇಳ್ತಾರೆ, ನಾವು ಕಳಿಸಿದ್ದೀವಿ ಅಂತ ಹೇಳ್ತಾರೆ. ಇಲ್ಲೇ ಸಮನ್ವಯದ ಕೊರತೆ ಇದೆಯಾ ಅಂತ ಅನ್ಸುತ್ತೆ. ಇದಕ್ಕಿದ್ದಂಗೆ ಭೇಟಿ ಕೊಟ್ಟಾಗ ಒಂದು ಕ್ಷಣ ತಹಶೀಲ್ದಾರ್ ಗೌರಮ್ಮ ಅವರು ತಬ್ಬಿಬ್ಬಾದ ಘಟನೆ ಕೂಡ ನಡೀತು. ಯಾಕಂತಂದ್ರೆ ಇಲ್ಲಿ ವರ್ಗಾವಣೆ ಶೃಂಗೇರಿಯಿಂದ ವರ್ಗಾವಣೆಗೊಂಡಿದ್ದಾರೆ ಗೌರಮ್ಮ, ಚಿಕ್ಕಮಗಳೂರಿಗೆ ಕಳುಹಿಸಲಾಗಿದೆ ಅನ್ನೋ ಒಂದು ಮಾಹಿತಿ, ಕಾರ್ಯನಿಮಿತ್ತ ಚಿಕ್ಕಮಗಳೂರಿಗೆ ಕಳಿಸಲಾಗಿದೆ ಅಂತೇಳಿ, ಬಾಕಿ ಇರೋ ಕೆಲಸ ಮುಗಿಯೋವರೆಗೂ ಕೂಡ ವರ್ಗಾವಣೆ ಇಲ್ಲ ಅಂತ, ಎಲ್ಲ ಕೆಲಸಗಳನ್ನ ಬೇಗನೆ ಮುಗಿಸಿ ಅಂತ ಕೂಡ ಈಗ ವಾರ್ನಿಂಗ್ ಕೊಟ್ಟಿದ್ದಾರೆ. Sringeri Tahsildar ಕಚೇರಿಗೆ ದಿಢೀರ್ ಭೇಟಿ ಕೊಟ್ಟು ಖುದ್ದು ಪರಿಶೀಲನೆ ನಡೆಸಿದ್ದಾರೆ. ಭೇಟಿ ನೀಡ್ತಾ ಇದ್ದಂತೆ ಕಚೇರಿ
ಈಗ ನಾಲ್ಕು ಕಂಪ್ಯೂಟರ್
ಎರಡು
ಸಿಬ್ಬಂದಿಗಳು ಕೂಡ ಕಕ್ಕಾಬಿಕ್ಕಿಯಾದರು.
ಜೊತೆಗೆ ಒಂದು ಸ್ಕ್ಯಾನರ್ ಕೊಟ್ಟಿದ್ದಾರೆ ಎಕ್ಸ್ಟ್ರಾ,
ಚಿಕ್ಕಮಗಳೂರು
ಹೌದು ಸರ್.
ಅದೆಲ್ಲಿದೆ?
ಸರ್, ಒಂದು ಸ್ಕ್ಯಾನರ್ ಚಿಕ್ಕಮಂಗ್ಳೂರ್ಗೆ ಹೋಗಿದೆ ಅಲ್ವ?
ಜಿಲ್ಲೆಯಲ್ಲಿರುವಂತಹ Sringeri ತಾಲೂಕು, ಈ ತಾಲೂಕು ಕಚೇರಿಯಲ್ಲಿರೋ ಅವ್ಯವಸ್ಥೆ ಬಗ್ಗೆ
ನೋ ನೋ ಇದು
ಬಟ್ ಇಲ್ಲ ಸರ್, ನಮ್ಮ ಆಫೀಸ್ ಸ್ಟಾಫ್ಗಳೇ ತೊಗೊಂಡಿದ್ದಾರೆ ಸರ್.
ಕಿಡಿಕಾರಿದ್ರು.
ಯಾಕೆ ಅಂತ ಅಂದರೆ
ನಾವು ಅದಕ್ಕೆ ಕಳಿಸಿಲ್ಲಮ್ಮ.
ಎಸ್ ಸರ್, ಇಲ್ಲ ಸರ್, ಅದು
ಕರೆಕ್ಟ್.
That is not correct. Why did you you why are using this?
Sir ಇಲ್ಲ ಸರ್, ನಮ್ಮ ಸ್ಕ್ಯಾನರ್ ಒಂದೇ ಸರ್ ಇರೋದು, ಅದನ್ನ ಹಾಕ್ಕೊಂಡಿದ್ದೀವಿ sir scanner.
But scanner ಎಲ್ಲಿದೆ? ಇಲ್ಲ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.